ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಕರ್ನಾಟಕ ಏಕೀಕರಣಕ್ಕೆ ಸಂಬಂಧಿಸಿದಂಥ ಮಾಹಿತಿಗಳನ್ನು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಕರ್ನಾಟಕ ಏಕೀಕರಣಕ್ಕೆ ಸಂಬಂಧಿಸಿದಂಥ ಮಾಹಿತಿಗಳು. ಕರ್ನಾಟಕ ಏಕೀಕರಣ ಅಂದ್ರೇನು? ಏಕೀಕರಣ, ಏಕೀಕರಣ, ಏಕಂದರೆ ಒಂದು, ಅಂದರೆ ಕನ್ನಡ ಭಾಷೆಯ ಮಾತನಾಡುವಂಥ ಎಲ್ಲ ಪ್ರದೇಶಗಳನ್ನು ಒಗ್ಗೂಡಿಸಿ ಒಂದೇ ಆಡಳಿತಕ್ಕೆ ಒಳಪಡಿಸುವಂಥ ಒಂದು ಹೋರಾಟ ಕರ್ನಾಟಕ ಏಕೀಕರಣ ಅಂತ ಹೇಳಿದರೆ ತಪ್ಪಾಗಲಾರ್ದು. ಅಂದರೆ ಸ್ವತಂತ್ರ ಪೂರ್ವದಲ್ಲಿ ಮತ್ತು ಸ್ವತಂತ್ರ ಬಂದ ನಂತರ ಕನ್ನಡ ಭಾಷೆ ಮಾತನಾಡುವಂಥ ಪ್ರದೇಶಗಳು ಬೇರೆ ಬೇರೆ ಕಡೆ ಇದ್ವು. ಆ ಒಂದು ಕನ್ನಡಿಗರನ್ನು ಒಂದೆಡೆ ಸೇರಿಸುವಂಥ ಒಂದು ಪ್ರಯತ್ನ ಏಕೀಕರಣ. ಆ ಒಂದು ಕರ್ನಾಟಕ ಏಕೀಕರಣಕ್ಕೋಸ್ಕರ ಅನೇಕ ವ್ಯಕ್ತಿಗಳು, ಸಂಘ ಸಂಸ್ಥೆಗಳು ತಮ್ಮದೇ ಆದಂಥ ಶ್ರಮವನ್ನು ಹಾಕಿದ್ದಾರೆ. ಅಂತಹ ವ್ಯಕ್ತಿಗಳು, ಸಂಘ ಸಂಸ್ಥೆಗಳು ಯಾವ್ಯಾವು ಅನ್ನುವಂಥದ್ದನ್ನು ಇವತ್ತಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ರಾಹ ದೇಶಪಾಂಡೆಯವರ ಅಧ್ಯಕ್ಷತೆಯಲ್ಲಿ 1890ರಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಸ್ಥಾಪನೆ ಆಗ್ತದೆ 1890ರಲ್ಲಿ. ಈ ಒಂದು ಇದು ಏಕೀಕರಣ ಕಲ್ಪನೆಗೆ ಒಂದು ಸಂಘದ ಒಂದು ರೂಪವನ್ನು ನೀಡುತ್ತೆ ಈ ಒಂದು ಕರ್ನಾಟಕ ವಿದ್ಯಾವರ್ಧಕ ಸಂಘ. ಇನ್ನು ಎಚ್.ವಿ. ನಂಜುಂಡಯ್ಯ ಅವರು 1915ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡ್ತಾರೆ. ಈ ಕನ್ನಡ ಸಾಹಿತ್ಯ ಪರಿಷತ್ ಕರ್ನಾಟಕ ಏಕೀಕರಣ ಮತ್ತು ಕನ್ನಡ ಭಾಷೆ ಮತ್ತು ಸಾಹಿತ್ಯವನ್ನು ಉಳಿಸುವಂಥ, ಬೆಳೆಸುವಂಥ ಒಂದು ಪ್ರಯತ್ನವನ್ನು ಮಾಡ್ತದೆ. ಅದೇ ರೀತಿ 1916ರಲ್ಲಿ ಧಾರವಾಡದಲ್ಲಿ ಕರ್ನಾಟಕ ಏಕೀಕರಣ ಸಭಾದ ಸ್ಥಾಪನೆ ಆಗ್ತದೆ. ಇದು ಕೂಡ ಕರ್ನಾಟಕ ಏಕೀಕರಣಕ್ಕೆ ಒಂದು ತನ್ನ ಕೆಲಸವನ್ನು ಮಾಡ್ತಾ ಹೋಗ್ತದೆ, ತನ್ನ ಪ್ರಯತ್ನವನ್ನು ಮುಂದುವರಿಸ್ತದೆ. ಇನ್ನು ನಾವು 1924ರಲ್ಲಿ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೀತಾ ಇರುತ್ತೆ. ಆ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಹುಯಿಲಗೋಣ ನಾರಾಯಣರಾವ್ ಅವರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅನ್ನುವಂಥ ಒಂದು ಸ್ವಾಗತ ಗೀತೆಯನ್ನು ಹಾಡುವ ಮೂಲಕ ಕರ್ನಾಟಕ ಏಕೀಕರಣ ಚಳುವಳಿಗೆ ಮುನ್ನುಡಿಯನ್ನು ಬರೀತಾರೆ. ಆ ಒಂದು ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ್ದಂಥ ಗಾಂಧೀಜಿಯವರನ್ನು ಸೆಳೀತಾರೆ. ಗಾಂಧೀಜಿಯವರು ಕೂಡ ಕರ್ನಾಟಕ ಏಕೀಕರಣಕ್ಕೆ ಒಂದು ಬೆಂಬಲವನ್ನು ಕೊಡ್ತಾರೆ. ಇನ್ನು ನಮ್ಮ ಕರ್ನಾಟಕ ಕುಲಪುರೋಹಿತ ಆಲೂರು ವೆಂಕಟ ರಾಯರು ಕೂಡ ನಮ್ಮ ಕರ್ನಾಟಕ ಏಕೀಕರಣಕ್ಕೆ ಸಾಕಷ್ಟು ಒಂದು ಶ್ರಮವನ್ನು ಹಾಕ್ತಾರೆ. ಅವರು ತಮ್ಮ ಗತವೈಭವ, ಕರ್ನಾಟಕ ಗತವೈಭವ ಕೃತಿ ಏನಿದೆ, ಆ ಕೃತಿಯಲ್ಲಿ ನಮ್ಮ ಕನ್ನಡ ಸಾಹಿತ್ಯದ ಕುರಿತು, ನಮ್ಮ ಕರ್ನಾಟಕದ ಒಂದು ಹೆಮ್ಮೆಯನ್ನು, ಕರ್ನಾಟಕದ ಒಂದು ಸೊಬಗನ್ನು, ಕನ್ನಡ ಭಾಷೆಯ ಒಂದು ಹಿರಿಮೆಯನ್ನು ತಮ್ಮ ಕರ್ನಾಟಕ ಗತವೈಭವ ಕೃತಿಯಲ್ಲಿ ಸಾರಿದ್ದಾರೆ. ಇನ್ನು ಶಾಂತಕವಿ ಕುವೆಂಪು, ಹುಯಿಲಗೋಳ ನಾರಾಯಣರಾವ್, ಕಯ್ಯಾರ ಕಿನ್ನಣ್ಣರೈ ಈ ರೀತಿಯಾಗಿ ಅನೇಕ ಕವಿವರ್ಯರು ಕೂಡ ಕರ್ನಾಟಕ ಒಂದು ಏಕೀಕರಣಕ್ಕೆ ತಮ್ಮದೇ ಆದಂಥ ಒಂದು ಶಕ್ತಿಯಾಗಿ ಒಂದು ಹೋರಾಟಕ್ಕೆ ಮುನ್ನುಡಿಯನ್ನು ಬರೀತಾರೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಈ ಕರ್ನಾಟಕ ಏಕೀಕರಣಕ್ಕೆ ಅನೇಕ ಪತ್ರಿಕೆಗಳ ಕೂಡ ಬೆಂಬಲವನ್ನು ಕೊಡ್ತಾರೆ. ವಿಶ್ವ ಕರ್ನಾಟಕ, ನವಕರ್ನಾಟಕ, ವಾಗ್ಭೂಷಣ, ಜಯ ಕರ್ನಾಟಕ, ಸಂಯುಕ್ತ ಕರ್ನಾಟಕ ಮೊದಲಾದ ದಿನಪತ್ರಿಕೆಗಳು, ವಾರಪತ್ರಿಕೆಗಳು ಕರ್ನಾಟಕ ಏಕೀಕರಣ ಚಳುವಳಿಗೆ ಪ್ರೇರಣೆ ನೀಡ್ತಾ ಇದ್ವು. ಈ ಪತ್ರಿಕೆಗಳು ವಿವಿಧ ಭಾಗಗಳಿಂದ ಪ್ರಕಟಗೊಳ್ತಾ ಇದ್ವು. ಇದರ ಜೊತೆಗೆ ಸಾಹಿತ್ಯ ಕೃತಿಗಳು ಕೂಡ ಏಕೀಕರಣಕ್ಕೆ ಸ್ಫೂರ್ತಿಯನ್ನು ನೀಡ್ತವೆ. ಇನ್ನು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಜಯ ಭಾರತ ಜನನಿಯ ತನು ಜಾತೆ ಅನ್ನುವಂಥ ಒಂದಾಗಿರ್ಬೋದು, ಎಲ್ಲಾದರೂ ಇರು ಎಂತಾದರೂ ಇರು ನೀ ಎಂದೆಂದಿಗೂ ಕನ್ನಡವಾಗಿರು ಅನ್ನುವಂಥ ಹಾಡಿರ್ಬೋದು, ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ ಅನ್ನುವಂಥ ಈ ಗೀತೆಗಳು ನಮ್ಮ ಕನ್ನಡಿಗರನ್ನು ಎಚ್ಚರಿಸಿದವು, ಒಂದು ಸ್ಫೂರ್ತಿಯನ್ನು ತುಂಬಿದವು ಅಂತ ಹೇಳಿದರೆ ತಪ್ಪಾಗಲಾರದು. ಇನ್ನು 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬರುತ್ತೆ. ಆಗ ಒಂದು ಕರ್ನಾಟಕದಲ್ಲಿನ ಪ್ರದೇಶಗಳು ಹರಿದು ಹಂಚು ಹೋಗ್ತವೆ. ಕೆಲವೊಂದು ಜಿಲ್ಲೆಗಳು ಮುಂಬೈ ಪ್ರಾಂತ್ಯಕ್ಕೆ, ಕೆಲವೊಂದು ಜಿಲ್ಲೆಗಳು ಮದ್ರಾಸ್ ಪ್ರಾಂತ್ಯಕ್ಕೆ, ಕೆಲವೊಂದು ಮೈಸೂರು ಪ್ರಾಂತ್ಯಕ್ಕೆ, ಹೈದರಾಬಾದ್ ಪ್ರಾಂತ್ಯಕ್ಕೆ, ಕೊಡಗು, ಹೀಗೆ 5 ಭಾಗವಾಗಿ ವಿಭಾಗ ಆಗುತ್ತೆ. ಆಗ ಮೈಸೂರು ಅನ್ನುವಂಥ ಪ್ರಾಂತ್ಯ ಆದಾಗ ಏನು KC ರೆಡ್ಡಿಯವರು ಮುಖ್ಯಮಂತ್ರಿ ಆಗ್ತಾರೆ. ಇದಾದ ನಂತರ 1951-52ರಲ್ಲಿ ನಮ್ಮ ಭಾರತದಲ್ಲಿ ಸಾರ್ವತ್ರಿಕ ಚುನಾವಣೆಗಳು ನಡೀತವೆ. ಅಂಥ ಸಂದರ್ಭದಲ್ಲಿ ಅಖಂಡ ಕರ್ನಾಟಕ ರಾಜ್ಯ ನಿರ್ಮಾಣ ಪರಿಷತ್ ಎಂಬ ಪಕ್ಷ ಉದಯಿಸುತ್ತೆ. ಅದು 1952ರಲ್ಲಿ. ಆಗ ಆ ಒಂದು ಪಕ್ಷ ಕೆಂಗಲ್ ಹನುಮಂತಯ್ಯ, ಎಸ್ ನಿಜಲಿಂಗಪ್ಪನವರು ಕರ್ನಾಟಕ ಏಕೀಕರಣಕ್ಕೆ ಆ ಒಂದು ಪಕ್ಷದ ಮೂಲಕ ಏನು ಮಾಡ್ತಾರೆ, ಬೆಂಬಲವನ್ನು ನೀಡ್ತಾರೆ. ಅಂದರೆ ಏಕೀಕರಣದ ಪರವಾಗಿ ಅವರೆಲ್ಲರೂ ಕೂಡ ರಾಜ್ಯಾದ್ಯಂತ ಪ್ರವಾಸವನ್ನು ಕೈಗೊಳ್ತಾರೆ.
ಇನ್ನು ಭಾಷೆಯ ಆಧಾರದ ಮೇಲೆ ಆಂಧ್ರ ಪ್ರದೇಶ 1953ರಲ್ಲಿ ರಚನೆ ಆದಮೇಲೆ ಏಕೀಕರಣದ ಹೋರಾಟ ತೀವ್ರಗೊಳ್ಳುತ್ತೆ. ಭಾಷೆಯ ಆಧಾರದ ಮೇಲೆ ಆಂಧ್ರ ಪ್ರದೇಶವನ್ನು ಹೇಗೆ ರಚನೆ ಮಾಡಿದ್ರು, ಅದೇ ರೀತಿ ನಮ್ಮ ರಾಜ್ಯವನ್ನು ರಚನೆ ಮಾಡಿ ಅಂತೇಳಿ ನಮ್ಮ ಕನ್ನಡಿಗರು ಹೋರಾಟವನ್ನು ಮಾಡ್ತಾರೆ. ಆಗ ನಮ್ಮ ಭಾರತ ಸರ್ಕಾರ ರಾಜ್ಯ ಪುನರ್ವಿಂಗಡಣಾ ಆಯೋಗವನ್ನು ನೇಮಿಸ್ತದೆ. ಅದರ ಅಧ್ಯಕ್ಷತೆಯನ್ನು ಫಜಲ್ ಅಲಿಯವರು ಮತ್ತು ಇತರ ಸದಸ್ಯರುಗಳಾದಂಥ ಎಚ್.ಎನ್. ಕುಂಜ್ರು ಮತ್ತು ಕೆ.ಎಂ. ಪಣಿಕರವರು ವಹಿಸ್ಕೋತಾರೆ. ಅವರು ತಮ್ಮ ವರದಿಯನ್ನು 1955ರಲ್ಲಿ ಸಲ್ಲಿಸ್ತಾರೆ. ಆ ವರದಿ ಸಲ್ಲಿಸಿದ ನಂತರದಲ್ಲಿ 1956ರ ನವೆಂಬರ್ 1 ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬರ್ತದೆ. ಮೈಸೂರು ಅನ್ನುವಂಥ ಹೆಸರಿನೊಂದಿಗೆ ಬರುತ್ತೆ. ಆಗ ಕನ್ನಡ ಭಾಷೆಯ ಮಾತಾಡುವಂಥ ಎಲ್ಲ ಪ್ರದೇಶಗಳನ್ನು ಒಗ್ಗೂಡಿಸಲಾಗ್ತದೆ. 1956ರಲ್ಲಿ ಏಕೀಕೃತ ಒಂದು ಮೈಸೂರು ಅಥವಾ ಏಕೀಕೃತ ಕರ್ನಾಟಕದ ಮೊದಲ ಮುಖ್ಯಮಂತ್ರಿಯಾಗಿ ಎಸ್ ನಿಜಲಿಂಗಪ್ಪ ಆಯ್ಕೆಯಾಗ್ತಾರೆ. ನಂತರದಲ್ಲಿ 1973ರಲ್ಲಿ ಮೈಸೂರು ರಾಜ್ಯವನ್ನು ಕರ್ನಾಟಕ ಅಂತೇಳಿ ಹೆಸರನ್ನು ಬದಲಾಯಿಸಲಾಗ್ತದೆ. ಇದನ್ನು ಡಿ ದೇವರಾಜ್ ಅರಸು ಅವರು ಈ ಒಂದು ಮೈಸೂರು ರಾಜ್ಯವನ್ನು ಕರ್ನಾಟಕ ಅಂತೇಳಿ ಹೆಸರು ಬದಲಾಯಿಸ್ತಾರೆ. ಆದರೂ ಕೂಡ ಕೆಲವೊಂದು ಪ್ರದೇಶಗಳು ಇಂದಿಗೂ ಕೂಡ ಕಾಸರಗೋಡಾಗಿರ್ಬೋದು, ಅಕ್ಕಲಕೋಟೆ ಆಗಿರ್ಬೋದು, ಇವೆಲ್ಲವೂ ಕೂಡ ಮಹಾರಾಷ್ಟ್ರ, ಕೇರಳಕ್ಕೆ ಸೇರಿಕೊಂಡಿದ್ದೇವೆ. ಅಂದರೆ ಗಡಿ ವಿವಾದ ಇನ್ನೂ ಇದೆ. ಅದೇನೇ ಇರಲಿ, 1956 ನವೆಂಬರ್ 1ರಂದು ನಮ್ಮ ಕನ್ನಡ ಭಾಷೆ ಮಾತನಾಡುವಂಥ ಎಲ್ಲ ಪ್ರದೇಶಗಳು ಒಗ್ಗೂಡಿ ನಮ್ಮ ಮೈಸೂರು ರಾಜ್ಯ ಅನ್ನುವಂಥ ಹೆಸರಿನೊಂದಿಗೆ ರಚನೆ ಆಗ್ತದೆ. ನಂತರದಲ್ಲಿ 1973ರಲ್ಲಿ ನಮ್ಮ ಡಿ ದೇವರಾಜ್ ಅರಸು ಅವರು ಮೈಸೂರು ರಾಜ್ಯವನ್ನು, ನಾವು ಅಂದಿನ ಮುಖ್ಯಮಂತ್ರಿ ಆಗಿರ್ತಾರೆ ಅವರು, ಆ ಡಿ ದೇವರಾಜ್ ಅರಸು ಅವರು ಆ ಒಂದು ಏನು ಮೈಸೂರು ರಾಜ್ಯವನ್ನು ಕರ್ನಾಟಕ ಅಂತೇಳಿ ಹೆಸರನ್ನು ಬದಲಾಯಿಸ್ತಾರೆ. ಇದಿಷ್ಟು ನಮ್ಮ ಕರ್ನಾಟಕ ಏಕೀಕರಣಕ್ಕೆ ಸಂಬಂಧಪಟ್ಟಂಥ ಮಾಹಿತಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಧನ್ಯವಾದಗಳು. ಶುಭವಾಗಲಿ. ಶುಭ ದಿನ.